ಪೇಜರ್ಗಳ ಲೊಕೇಶನ್ ಟ್ರ್ಯಾಕಿಂಗ್ ಸಾಧ್ಯವೇ ಇಲ್ಲ ಅನ್ನೋ ಈವರೆಗಿನ ನಂಬಿಕೆ ಹುಸಿಯಾಗಿದೆ. ಯಾವ ಇಸ್ರೇಲ್ನ ಹ್ಯಾಕಿಂಗ್ ಕರಾಮತ್ತಿನ ಕುರಿತ ಭಯದಲ್ಲೇ ಲೆಬನಾನ್ನ ಹಿಜ್ಬುಲ್ಲಾ ಗುಂಪು ಪೇಜರ್ಗಳನ್ನು ಬಳಸ್ತಾ ಇತ್ತು, ಆ ಇಸ್ರೇಲಿಗಳು ಈಗ ಹಿಜ್ಬುಲ್ಲಾ ಬಳಸ್ತಾ ಇದ್ದ ಪೇಜರ್ಗಳ ರೇಡಿಯೋ ತರಂಗಗಳನ್ನೇ ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಿಜ್ಬುಲ್ಲಾ ಗುಂಪು ಬಳಸ್ತಾ ಇದ್ದ ಸಾವಿರಾರು ಪೇಜರ್ಗಳು ಸ್ಫೋಟಗೊಂಡ ಬಳಿಕ ಇದು ಬಯಲಾಗಿದೆ. ಅಂದಹಾಗೆ ಪೇಜರ್ಗಳು ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ವಾ? ಅದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನಿನ್ನೆಯ ಘಟನೆಯ ವಿವರ ಇಲ್ಲಿದೆ. ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ಗುಂಪಿನ ಸದಸ್ಯರು ಬಳಸ್ತಾ ಇದ್ದ ಸಾವಿರಾರು ಪೇಜರ್ಗಳು ಏಕಕಾಲಕ್ಕೆ ಸ್ಫೋಟಗೊಂಡಿದ್ದು ಕನಿಷ್ಠ 9 ಮಂದಿ ಸಾವನ್ನಪ್ಪಿದ್ದಾರೆ. ಸುಮಾರು 3000 ಜನ ಗಾಯಗೊಂಡಿರುವುದಾಗಿ ವರದಿಗಳು ಹೇಳ್ತಿವೆ. ಈ ದಾಳಿಯ ಹಿಂದೆ ಇಸ್ರೇಲ್ ಕೈವಾಡ ಇದೆ ಅಂತ ಲೆಬನಾನಿನ ಭದ್ರತಾ ಮೂಲಗಳು ಹೇಳ್ತಿವೆ. ತಿಂಗಳುಗಳ ಹಿಂದಷ್ಟೇ ತರಿಸಿಕೊಳ್ಳಲಾದ 5000 ತೈವಾನ್ ನಿರ್ಮಿತ ಪೇಜರ್ಗಳಲ್ಲಿ ಇಸ್ರೇಲ್ನ ಮೊಸ್ಸಾದ್ ಬೇಹುಗಾರಿಕಾ ಸಂಸ್ಥೆನೇ ಸ್ಫೋಟಕಗಳನ್ನು ಅಳವಡಿಸಿತ್ತು ಅನ್ನೋದು ಹಿಜ್ಬುಲ್ಲಾ ಆರೋಪವಾಗಿದೆ. ಆದರೆ ಬಳಕೆಯಿಂದ ಪೂರ್ತಿ ಕಣ್ಮರೆಯಾಗಿರುವ ಪೇಜರ್ಗಳನ್ನ ಹಿಜ್ಬುಲ್ಲಾ ಮಾತ್ರ ಇನ್ನೂ ಯಾಕೆ ಬಳಸ್ತಿದೆ ಅನ್ನೋದು ಅಚ್ಚರಿ ಮೂಡಿಸುತ್ತೆ. ಮೊದಲು ಪೇಜರ್ಸ್ ಅಂದ್ರೆ ಏನು ಅನ್ನೋದನ್ನ ಗಮನಿಸೋಣ. ಪೇಜರ್ ಅಥವಾ ಬೀಪರ್ ಒಂದು ಸಣ್ಣ ವೈರ್ಲೆಸ್ ಸಂವಹನ ಸಾಧನ. ಸೆಲ್ ಫೋನ್ಗಳು ಜನಪ್ರಿಯವಾಗೋಕೆ ಮೊದಲು ಪೇಜರ್ಗಳನ್ನ ವ್ಯಾಪಕವಾಗಿ ಬಳಸಲಾಗ್ತಾ ಇತ್ತು. ಮೊಬೈಲ್ ಫೋನ್ಗಳಿಗಿಂತ ಭಿನ್ನವಾಗಿ ಇಂಟರ್ನೆಟ್ ಬದಲಿಗೆ ಪೇಜರ್ಗಳು ರೇಡಿಯೋ ತರಂಗಗಳನ್ನ ಆಧರಿಸಿ ಕೆಲಸ ಮಾಡುತ್ತೆ. ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ ಸಾಮಾನ್ಯವಾಗಿ ಆಲ್ಫಾ ನ್ಯೂಮರಿಕ್ ಸಂದೇಶಗಳನ್ನ ಅದು ಸ್ವೀಕರಿಸುತ್ತೆ. ರೇಡಿಯೋ ತರಂಗಗಳ ಮೂಲಕ ಸಂದೇಶ ಕಳಿಸಿದಾಗ ಪೇಜರ್ ವಿಶಿಷ್ಟ ರೀತಿಯಲ್ಲಿ ಬೀಪ್ ಮಾಡಿ ಬಳಕೆದಾರರನ್ನ ಎಚ್ಚರಿಸುತ್ತೆ. ಸಂದೇಶ ಪಡೆದವರು ಅದಕ್ಕೆ ಪ್ರತಿಕ್ರಿಯಿಸೋಕೆ ಫೋನನ್ನೇ ಅವಲಂಬಿಸಬೇಕಾಗತ್ತೆ. 1949ರಲ್ಲಿ ಸಂಶೋಧಕ ಆಲ್ಫ್ರೆಡ್ ಗ್ರಾಸ್ ಅಮೆರಿಕದಲ್ಲಿ ಮೊದಲ ಪೇಜರ್ ಪೇಟೆಂಟ್ ಪಡೆದ. ಪೇಜರ್ ಅನ್ನೋ ಪದವನ್ನು ಅಧಿಕೃತವಾಗಿ 1959ರಲ್ಲಿ ಮೋಟೊರೋಲಾ ಕಂಪನಿ ನೋಂದಾಯಿಸಿತು. ಮೋಟೊರೋಲಾದ ಮೊದಲ ಪೇಜರ್ 1964ರಲ್ಲಿ ಬಂತು. ಪೇಜ್ ಬೈ ಒನ್ ಅನ್ನೋದು ಅದರ ಹೆಸರಾಗಿತ್ತು. ಮೊದಲು ಕೇಳಿಸಿಕೊಳ್ಳಬಲ್ಲ ಸಂದೇಶವನ್ನ ಮಾತ್ರ ದೂರವಾಣಿ ಮೂಲಕ ಕಳಿಸೋಕೆ ಸಾಧ್ಯ ಇತ್ತು. 80ರ ದಶಕದಿಂದ ಲಿಖಿತ ಸಂದೇಶಗಳನ್ನ ಕಳಿಸೋ ವ್ಯವಸ್ಥೆ ಅಳವಡಿಸಲಾಯಿತು. ಹೊಸ ಮಾದರಿಗಳು ಸಣ್ಣ ಸ್ಕ್ರೀನ್ ಹೊಂದಿದ್ದು ಅದರಲ್ಲಿ ಕಿರು ಸಂದೇಶಗಳು ಕಾಣಿಸುತ್ತೆ. 1994ರಲ್ಲಿ ವಿಶ್ವದಾದ್ಯಂತ 6.1 ಕೋಟಿ ಪೇಜರ್ಗಳು ಚಲಾವಣೆಯಲ್ಲಿದ್ವು ಅಂತ ವರದಿಯೊಂದು ಹೇಳುತ್ತೆ. 1990ರ ಹೊತ್ತಿಗೆ ಪೇಜರ್ ಜಾಗದಲ್ಲಿ ಮೊಬೈಲ್ ಫೋನ್ಗಳು ಬರತೊಡಗಿದ್ವು. ಪೇಜರ್ಗಳಿಗೆ ಬೇಡಿಕೆ ಕಡಿಮೆ ಆಯಿತು. 1990ರ ದಶಕದ ಕೊನೆಯ ಹೊತ್ತಿಗೆ ಸಾರ್ವಜನಿಕ ಬಳಕೆಯಿಂದ ಅವು ಹೆಚ್ಚು ಕಡಿಮೆ ಪೂರ್ತಿಯಾಗಿ ಕಣ್ಮರೆಯಾದವು. ಹಿಜ್ಬುಲ್ಲಾ ಗುಂಪು ಈ ಆಧುನಿಕ ಕಾಲದಲ್ಲೂ ಪೇಜರ್ಗಳನ್ನೇ ಯಾಕೆ ನೆಚ್ಕೊಂಡಿದೆ ಅಂತ ಕುತೂಹಲ ಮೂಡುತ್ತೆ. ಇರಾನ್ ಬೆಂಬಲಿತ ಹಿಜ್ಬುಲ್ಲಾ ಈಗಲೂ ಪೇಜರ್ಗಳನ್ನೇ ನೆಚ್ಚಿರೋದಕ್ಕೆ ಮುಖ್ಯ ಕಾರಣ ಹ್ಯಾಕಿಂಗ್ ಕುರಿತ ಭೀತಿ. ಇಸ್ರೇಲ್ನ ಲೊಕೇಶನ್ ಟ್ರ್ಯಾಕಿಂಗ್ನಿಂದ ತಪ್ಪಿಸಿಕೊಳ್ಳೋದಕ್ಕೆ ಅದು ಪೇಜರ್ಗಳನ್ನ ಬಳಸ್ತಾ ಇತ್ತು. ಪೇಜರ್ಗಳು ಸರಳ ತಂತ್ರಜ್ಞಾನ ಮತ್ತು ಸರಳ ಹಾರ್ಡ್ವೇರ್ ವ್ಯವಸ್ಥೆ ಹೊಂದಿದ್ದು ಅವುಗಳನ್ನ ಟ್ರ್ಯಾಕ್ ಮಾಡೋದು ಕಷ್ಟಕರ. ರೇಡಿಯೋ ತರಂಗಗಳನ್ನ ಸುಲಭವಾಗಿ ಟ್ರ್ಯಾಕ್ ಮಾಡೋಕೆ ಸಾಧ್ಯವಿಲ್ಲ. ಅಲ್ಲಿ ನಡೆಯುವ ಸಂವಹನವನ್ನ ಸಾಮಾನ್ಯ ತಂತ್ರಜ್ಞಾನಗಳಿಂದ ಟ್ರ್ಯಾಕ್ ಮಾಡಿ ಓದೋಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಹೆಚ್ಚು ವಿಶ್ವಾಸಾರ್ಹ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಈಗ ಇಸ್ರೇಲ್ ತಂತ್ರಜ್ಞರು ಹಿಜ್ಬುಲ್ಲಾ ಬಳಸ್ತಾ ಇದ್ದ ರೇಡಿಯೋ ತರಂಗಗಳನ್ನೇ ಹ್ಯಾಕ್ ಮಾಡಿದ್ದಾರೆ. ಈಗ ಸ್ಫೋಟಗೊಂಡಿರುವ ಪೇಜರ್ಗಳಲ್ಲಿ ಇಸ್ರೇಲ್ ಅವುಗಳ ಪೂರೈಕೆ ಹಂತದಲ್ಲೇ ಸ್ಫೋಟಕ ಅಳವಡಿಸಿತ್ತು ಅನ್ನೋದು ಹಿಜ್ಬುಲ್ಲಾ ಆರೋಪ. ಲೆಬನಾನಿನಾದ್ಯಂತ ಸಂಭವಿಸಿರುವ ಪೇಜರ್ಗಳ ಸ್ಫೋಟ ಸಂಬಂಧ ಇಸ್ರೇಲ್ ವಿರುದ್ಧ ಕಿಡಿಕಾರಿರುವ ಹಿಜ್ಬುಲ್ಲಾ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ ಪ್ರತಿಜ್ಞೆ ಮಾಡಿದೆ. ಆದರೆ ಇದರ ಬಗ್ಗೆ ಪ್ರತಿಕ್ರಿಯಿಸೋಕೆ ಇಸ್ರೇಲಿ ಸೇನೆ ನಿರಾಕರಿಸಿರುವುದಾಗಿ ವರದಿಗಳು ಹೇಳಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.